ಇವತ್ ನಿಮ್ ಸರ್ಕಾರಕ್ಕ
ನಿಮ್ ಬಂದೂಕ್ನಾಗಿರೋ ಗುಂಡಿಗೆ ನಾಗಿರೋ ಗುಂಡಿಗೆ
ನಿಮ್ ಬಂದು ನಗರು ಗಂಡಿಗೆ
ಗುಂಡಿಗೆ ಗುಂಡಿಗೆ
ಹಾ ಓಕೆ.
ಗುಂಡಿಗೆ ಗಂಡಿಗೇನು ಓಕೆ, ಬಟ್ ಗುಂಡಿಗೆನೇ ಇರಲಿ.
ಇಲ್ಲ, ತಪ್ಪು ಹೇಳಿದ್ರು ಬರಬರಿನ ಹೇಳಿದ್ರಿ, ಏನ್ ತೊಂದ್ರೆ?
ಹಾ ಹಾ ಬಂದೂಕ್ನಾರ ಗುಂಡಿಗೆ.
ಸಾರಿ.
ಈ ರೈತರು ಸೀಳೋ, ಈ ರೈತರು ಸೀಳೋ, ರೈತರು ಎದೆ ಸೀಳೋ, ಹಾ
ಈ ರೈತ ಈ ರೈತ್ರಿ ಅದೇ ಸೀಲು, ಈ ರೈತ್ರಿ ಅದೇ ಸೀಲು
ತಾಕತ್ತಿತ್ತಂದ್ರೆ
ತಾಕತೆ ತಿಂದ್ರೆ
ಇವಾಗ ಬರ್ತೈತೆ ನೋಡ್ರಿ ಈಗ ಸೌಂಡು. ಹೊಡಿರ್ಲೇ ಗೋಲಿ, ಹೊಡಿರ್ಲೇ ಗೋಲಿ.
ಹೊಡಿರ್ಲೆ ಗೋಲಿ, ಹೊಡಿರ್ಲೆ
ಹೊಡ್ರೆ ಗೋಲಿ,
ಲಾಸ್ಟ್ ಒನ್ ಮಾತ್ರ ಫುಲ್ ಮಾಸ್. ಹೊಡಿರ್ಲೆ ಗೋಲಿ.
ಹೊಡ್ರೆ ಗೋಲಿ. ಅವನವನ ನೋಡ ಬಿಡಲ್ಲ.
ಆಯ್ತು ಅಷ್ಟೇ
ಆಕಿ ಪಾಪ ಇನ್ನೂ ಗೊತ್ತಿಲ್ರಿ ಅದೇನಂತ. ಆದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಬಹಳ ಕಾಮನ್. ಅಲ್ಲೆಲ್ಲ ಹೋದ್ರೆ ಹೆಂಗಿದ್ರು ಅವ್ರು, ಅವನ ಹೆಂಗಿತ್ತು, ಬೆಂಕಿ ಹೆಂಗಿತ್ತು ಅಂತ ನಾರ್ಮಲ್ ಆಗಿ ಹೇಳ್ಬಿಡ್ತಾರೆ ತಿಂಡಿ ತಿಂದ್ರ ಅನ್ನೋ ತರ.
ಹೇಳವ, ಇದು ಡೈಲಾಗ್ ಅಲ್ಲ.
ಸರಿ,
ಇವತ್ತು ನಿಮ್ ಸರ್ಕಾರಕ್ಕ
ನೀವು ಇಷ್ಟಿಷ್ಟು ಉದ್ದ ಡೈಲಾಗ್ ಹೇಳಿದ್ರೆ ಪಾಪ ಆಕಿ ಹೆಂಗ್ ಹೇಳ್ತಾರೆ?
ಇವತ್ ನಿಮ್
ಏ ಸರ್, ಸರ್ ಚಿಕ್ಕದ್ ಹೇಳ್ಕೊಡಿ ಏನಾದ್ರು ಒಂದು ಫೇಮಸ್ ಆಗ್ತಾ. ಹಾ ಹಾ
ಇವತ್ ನಿಮ್ ಸರ್ಕಾರಕ್ಕ
ನಿಮ್ ಬಂದೂಕ್ನಾಗಿರೋ ಗುಂಡಿಗೆ ನಾಗಿರೋ ಗುಂಡಿಗೆ
ನಿಮ್ ಬಂದು ನಗರು ಗಂಡಿಗೆ
ಗುಂಡಿಗೆ ಗುಂಡಿಗೆ
ಹಾ ಓಕೆ.
ಗುಂಡಿಗೆ ಗಂಡಿಗೇನು ಓಕೆ, ಬಟ್ ಗುಂಡಿಗೆನೇ ಇರಲಿ.
ಇಲ್ಲ, ತಪ್ಪು ಹೇಳಿದ್ರು ಬರಬರಿನ ಹೇಳಿದ್ರಿ, ಏನ್ ತೊಂದ್ರೆ?
ಹಾ ಹಾ ಬಂದೂಕ್ನಾರ ಗುಂಡಿಗೆ.
ಸಾರಿ.
ಈ ರೈತರು ಸೀಳೋ, ಈ ರೈತರು ಸೀಳೋ, ರೈತರು ಎದೆ ಸೀಳೋ, ಹಾ
ಈ ರೈತ ಈ ರೈತ್ರಿ ಅದೇ ಸೀಲು, ಈ ರೈತ್ರಿ ಅದೇ ಸೀಲು
ತಾಕತ್ತಿತ್ತಂದ್ರೆ
ತಾಕತೆ ತಿಂದ್ರೆ
ಇವಾಗ ಬರ್ತೈತೆ ನೋಡ್ರಿ ಈಗ ಸೌಂಡು. ಹೊಡಿರ್ಲೇ ಗೋಲಿ, ಹೊಡಿರ್ಲೇ ಗೋಲಿ.
ಹೊಡಿರ್ಲೆ ಗೋಲಿ, ಹೊಡಿರ್ಲೆ
ಹೊಡ್ರೆ ಗೋಲಿ,
ಲಾಸ್ಟ್ ಒನ್ ಮಾತ್ರ ಫುಲ್ ಮಾಸ್. ಹೊಡಿರ್ಲೆ ಗೋಲಿ.
ಹೊಡ್ರೆ ಗೋಲಿ. ಅವನವನು
ಇವ್ರು ಬೇರೆ ಹೇಳ್ಕೊಟ್ರು ನನಗೆ ಗೊತ್ತು ಅವ್ರು ಏನ್ ಹೇಳ್ಕೊಟ್ರು ಅಂತ.
ಹಾ
ಅವನವನು ನೋಡ ಬಿಡಲ್ಲ.
ಆಯ್ತು ಅಷ್ಟೇ.
ಆಕಿ ಪಾಪ ಇನ್ನೂ ಗೊತ್ತಿಲ್ರಿ ಅದೇನಂತ. ಆದ್ರೆ.
ನಮ್ಮ ಉತ್ತರ ಕರ್ನಾಟಕದ ಕಡೆ ಬಹಳ ಕಾಮನ್. ಅಲ್ಲೆಲ್ಲ ಹೋದ್ರೆ ಹೆಂಗಿದ್ರು ಅವ್ರು, ಅವನ ಹೆಂಗಿತ್ತು, ಬೆಂಕಿ ಹೆಂಗಿತ್ತು ಅಂತ ನಾರ್ಮಲ್ ಆಗಿ ಹೇಳ್ಬಿಡ್ತಾರೆ ತಿಂಡಿ ತಿಂದ್ರ ಅನ್ನೋ ಥರ. ಬಟ್ ಯಾರು ಮಾತಾಡಿದ್ರೆ ಸೂಪರ್. ವೆಯ್ಟ್ ನೋ ಈ ಟೈಗರ್ ಫುಲ್ ಮಾಸ್ ಡೈಲಾಗ್ ಈಸೆ. ಸರಿ ಕಡೆ ಬನ್ನಿ ಸರ್, ಬನ್ನಿ ಸರ್. ಸರ್ ಇವ್ರ ಥರ ಇಷ್ಟಿಷ್ಟು ಉದ್ದ ಹೇಳ್ಕೊಡ್ಬಿಡಿ ಪಾಪ ಸರ್, ಚಿಕ್ಕದೇನಾದ್ರು ಹೇಳ್ಕೊಡಿ ಸರ್ ನಿಮ್ಮ ಪಿಕ್ಚರ್.
ಅಮ್ಮ ನವಗ್ರಹ ಡೈಲಾಗ you just immediate very ಅಲ್ಲ, ನಿಮ್ ಕನ್ನಡದಲ್ಲಿ ಹೇಳ್ತೀನಿ, ತುಂಬಾ ಈಸಿ. ಜಗ್ಗು
ಜಗ್ಗು
ಬಸ್ಸು ಹಾರ್ಬರ್ ತಲುಪಲ್ಲ, ಹಾರ್ಬರ್ ತಲುಪಲ್ಲ.
ಬಸ್ಸು ಹಾರ್ಬರ್ ತಲುಪಲ್ಲ.
ಜೈ Karnataka.
ಜೈ Karnataka.
ಅದ್ಭುತ ಅದ್ಭುತ, ತುಂಬಾ ಚೆನ್ನಾಗಿ ಹೇಳ್ಕೊಟ್ರಿ ಕನ್ನಡ. ಅಂದ್ರೆ ಅವ್ರ ಕನ್ನಡ ಕಲಿಕೆ ಬಗ್ಗೆ ಇರುವಂತ ಅವ್ರ ಆಸಕ್ತಿ ನೋಡಿ, ಅದಕ್ಕೊಂದು ಚಪ್ಪಾಳೆ ಬರ್ಬೇಕು. Thank you so much. ಒಂದು ಫೋಟೋ ತಗೊಂಬೋಣ ಪ್ಲೀಸ್, ಮುಂದೆ ಬನ್ನಿ ಸರ್, ಫೋಟೋ ತಗೊಳ್ಳೋಣ ಸರ್ ಹೀರೋಯಿನ್ ಜೊತೆ.
ದಯವಿಟ್ಟು ಎಲ್ಲ ಮರಿಬೇಡಿ, ಲವ್ಲಿ ಸಿನಿಮಾ ಇದೆ ಜೂನ್ ಫೋರ್ಟೀನ್ತ್. ಡೇಟ್ ಏನ್ ಹೇಳಿ? ಜೂನ್.
ಓಕೆ, ನಮ್ಮ ತಂಡದ ಪರವಾಗಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.